ಈಗ ಒಂದು ಪಾಠ ಹೇಳ್ತೀರಲ್ಲ, 1 + 1 ಆಗುತ್ತೆ. ಅವ್ರು ಇವತ್ತಿನ ನಾಳೆ ಮಾಡ್ಬೋದು, ನಮ್ದು 1 + 1 ಹೋಗಿ 0 ಆಗುತ್ತೆ ಸರ್. ದಯವಿಟ್ಟು ನ್ಯಾಯ ಒದಗಿಸ್ಕೊಡ್ರಿ ಸರ್, ನಮ್ಮನ್ನು ನೋಡ್ರಿ ಸರ್. ಒಂದು ರಜೆ ಇಲ್ದಂಗೆ ಡ್ಯೂಟಿ ಕೊಡ್ತಾ ಮಾಡ್ತಾ ಇದೀವಿ. ಬಂದು ಹಳ್ಳಿ ಒಳಗೆ ಬಳಸಿ ಒಂದು ರಜೆ ವೀಕ್ಲಿ ಆಫ್ ಅನ್ನೋದು ನಾವು ತಗೊಂಡಿಲ್ಲ. ಸಮಾನ ಕೆಲಸಕ್ಕೆ ಸಮಾನ ವೇತನಕ್ಕಾಗಿ ಹೋರಾಟ ಮಾಡ್ತಾ ಇದೀವಿ. ಕಳೆದ 2007ರಿಂದ ಇಲ್ಲಿವರೆಗೂ ಕಳೆದ 18 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ ಗುತ್ತಿಗೆ ಪದ್ಧತಿಯಲ್ಲಿ. ಸಂಬಳ 18 ವರ್ಷಕ್ಕೆ ನಾವು ತಗೊಳ್ತಾ ಇರೋದು 16,000 ಸಂಬಳ. 24 ಗಂಟೆ ಸರ್ವಿಸ್ ಕೊಡ್ತಾ ಇದ್ದೀವಿ. ಹಳ್ಳಿ ಒಳಗೆ ಬಂದು ನೋಡಿ, ಒಬ್ರು ಒಂದು ರಜೆ ಇಲ್ಲ ಏನಿಲ್ಲ. ಒಬ್ರು ಸತ್ತಾರೆ ಅಂದರೆ ಸಿಸ್ಟ್ರು ಹೋಗ್ಬೇಕು, ಒಂದು ಆಕ್ಸಿಡೆಂಟ್ ಆಯ್ತೆ ಅಂದ್ರೆ ಹೋಗ್ಬೇಕು, ಒಂದು ಚೇಳು ಕಚ್ಚಿದೆ, ಒಂದು ಹೊಟ್ಟೆ ನೋವು ಅಂದ್ರೂ ಸಿಸ್ಟ್ರು ಮನೆ ಬಾಗಿಲು ತೆಗಿತಾ ಇದ್ದಾರೆ. ಹೊತ್ತು ನಾವು ಊಟ ತಿಂಡಿ ಮನೆ ಸಂಸಾರ ಬಿಟ್ಟು ಡ್ಯೂಟಿ ಮಾಡ್ತಾ ಇದೀವಿ ಸರ್. ನಮಗೊಂದು ನ್ಯಾಯ ಒದಗಿಸ್ಕೊಡ್ರಿ ಅಂತ ಕೇಳ್ತಾ ಇದೀವಿ. ಬಿಟ್ಟರೆ ನಾವು ನಿಮ್ಮನ್ನ ಏನು ಕೇಳ್ತೀವಿ ಹೇಳಿ ಸರ್? ನಮಗೆ ಸಮಾನ ಈಗ ಕಾಯಮಾತಿ ಘೋಷಣೆ ಮಾಡಿದ್ದೀರಾ ನಿಮ್ಮ ಸರ್ಕಾರದಲ್ಲಿ, ನಾವು ನಂಬಿ ಬಂದಿದ್ದೀವಿ. ನಮ್ಮನ್ನ ಯಾಕೆ ಗುರುತಿಸ್ತಾ ಇಲ್ಲ ಸರ್? ಮೇಲ್ ಬಿಳಿ ಬಟ್ಟೆ ಹಾಕೊಂಡು ಒಳಗೆ ಖಾಲಿ ಹೊಟ್ಟೆ ಇಟ್ಕೊಂಡು ಡ್ಯೂಟಿ ಮಾಡ್ತಾ ಇದೀವಿ. ಈಗ ನಮ್ಮ ಸಂಘದವರು ಒಂದು ಊಟ ವ್ಯವಸ್ಥೆ ಏನೋ ಕೊಟ್ಟಿದ್ದಾರೆ, ನಿದ್ದೆ ಕೊಡೋಕ್ಕಾಗುತ್ತಾ ಸರ್? ಇಲ್ಲೆಲ್ಲ ಬಂದು ನೋಡ್ರಿ, ಮೂಗು ಕಟ್ಕೊಂಡಿದೆ, ಗಂಟ್ಲು ವಾಯ್ಸ್ ಬರ್ತಾ ಇಲ್ಲ, ವಾತಾವರಣ ಚೇಂಜ್ ಇದೆ, ನೀವು ಧೂಳು ಇಂಥದ್ರಲ್ಲಿ ನಾವು ಡ್ಯೂಟಿ ಇದು ಮಾಡ್ತಾ ಇದ್ದೀವಿ, ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನೀವು ಇಷ್ಟು ಇವತ್ತಿಗೆ 4-5 ದಿನ ಆಯ್ತಲ್ರಿ ಸರ್, ನಮ್ಮ ಈ ಬೇಡಿಕೆ ಈಡೇರ್ಸಕ್ಕೆ ಅಂತ ಬರ್ತೀರಾ ಬರ್ತೀರಾ ಅಂತ ಇನ್ನೂ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು, ಒಂದು ಸರ್ಕಾರದ ಮೇಲೆ ಭರವಸೆ ಇಟ್ಕೊಂಡು, ನೀವೇ ನಮಗೆ ದೇವ್ರು ಸರ್. ಶಿವನ್ನೇ ನಿಮ್ಮಲ್ಲಿ ನೋಡ್ತಾ ಇದ್ದೀವಿ, ನಿಮ್ಮ ಪಾದ ಪೂಜೆ ಮಾಡ್ತೀವಿ ಸರ್. ನಮ್ಮ ಜೀವನ ಪರ್ಯಂತ ನಿಮ್ಮನ್ನು ಮರೆಯಲ್ಲ. ನಾವೇನು ಕೇಳ್ತಾ ಇದೀವಿ ಸರ್, ಈ ಮೆಡಿಕಲ್ ಕಾಲೇಜಲ್ಲಿ ಏನು ಒಂದು ಗುತ್ತಿಗೆ ಆಧಾರದಲ್ಲಿ ಒಂದು ಕಾಂಟ್ರಾಕ್ಟ್ ಬೇಸ್ಗೆ ಅವರಿಗೆ ದುಡ್ಡು ಕೊಡ್ತಾ ಇದ್ದೆ, ಅದೇ ನಮಗೆ ಸ್ಯಾಲ್ರಿ ಕೊಡ್ತಾ ಅಂತ ಕೇಳ್ತೀವಿ ಸರ್. ನಿಮ್ಮ ಮಕ್ಕಳು ಅಂತ ತಿಳ್ಕೊಳ್ಳಿ ಸರ್. ಈಗ 4-5 ದಿನ ಆಯಿತು, ಮನೆಗೆ ಮಕ್ಕಳು ಬರ್ರಿ ಬರ್ರಿ, ಒಳ್ಳೆ ಎಕ್ಸಾಮ್ ಟೈಮ್ ಸರ್. ಹೋಟ್ಲುಗಳಲ್ಲಿ ಎಷ್ಟು ದಿನ ಹಳ್ಳಿ ಮನೆ ತಿನ್ಕೊಂಡಿರ್ತಾರೆ ಹೇಳಿ ಸರ್? ಮನೇಲಿ ಮಕ್ಕಳು ತಂದೆ ತಾಯಿಗಳು ಬಿಟ್ಟು ಬಂದಿದ್ದೀವಿ. ಮೊದಲನೇ ಸರ್ಕಾರ ಇದ್ದಾಗ ನಮಗೆ ಆಗ ಹೆರಿಗೆ ಬತ್ತಿ ಹೆರಿಗೆ ರಜೆ ಇರಲಿಲ್ಲ. 3 ತಿಂಗಳು ಕೂಸಿಟ್ಕೊಂಡು ಹೆರಿಗೆ ಮಾಡ್ಕೊಂಡಿದ್ದೀವಿ ಸರ್. 3 ತಿಂಗಳು ಮಗು ಕಟ್ಕೊಂಡು ಡೆಲಿವರಿ ಮಾಡಿಸಿದ್ದೀವಿ. ಯಾಕೆಂದರೆ ಸಂಬಳ ಇಲ್ಲ ಏನಿಲ್ಲ, 6 ತಿಂಗಳು ರಜೆ ಹಾಕಿರಿ. ಆ ಬರ್ತಾ ಬರ್ತಾ ಸರ್ಕಾರ ನಮಗೆ ಸರ್ಕಾರ ಬರ್ತಾ ಬರ್ತಾ ಒಂದು ಹೆರಿಗೆ ಸೌಲಭ್ಯ ಕೊಡ್ತು. ಆಗ ನಾವು ಧನ್ಯವಾದ ಹೇಳಿದ್ವಿ, ಅಪ್ಪ ನನ್ನ ಫಸ್ಟ್ನೇ ಮಗುನಲ್ಲಿ ಸೌಲಭ್ಯ ಇಲ್ಲ, ಎರಡನೇ ಮಗುನಲ್ಲಿ ಆದರೂ ಕೊಟ್ಟರು, ಅವ್ರ ಹೊಟ್ಟೆ ತಣ್ಣಗಿರಲಿ, ನೆಮ್ಮದಿಯಾಗಿ ನಾನು ನನ್ನ ಮಗು ಸಾಕೊಂಡೆ, ನೆಮ್ಮದಿಯಾಗಿ ನಾವು ಹಾಲು ಕುಡಿಸಿದ್ವಿ. ಬೇರೆಯವ್ರ ಒಂದು ತಾಯಿ ಬಂದರೆ ಮಗುಗೆ ಹಾಲು ಕೊಡ್ರಿ ಅಂತೀವಿ. 3 ತಿಂಗಳು ಮಗು ಇಟ್ಕೊಂಡು ನಾನು ಡ್ಯೂಟಿ ಮಾಡಿದ್ದೀನಿ ಸರ್. ನಾನು ಹಾಲು ಬಿಡಿಸಿದ್ದೀನಿ. ಇವತ್ತು ನಾನು ಸತ್ಯ ನೈಜ ಘಟನೆ ಹೇಳ್ತಾ ಇದ್ದೀನಿ. ಹಾಲು ಬಿಡಿಸಿ ಒಂದು ದಿನ 2 ಇಂಜೆಕ್ಷನ್ ತಗೊಂಡು ಡಾಕ್ಟ್ರಿಗೆ ಕೇಳ್ತಾ ಇದ್ದೀನಿ ಸರ್, ನನಗೆ ಕೈ ಎತ್ತಕ್ಕೆ ಬರ್ತಾ ಇಲ್ಲ, ಒಂದು ರಜಾ ಕೊಡ್ರಿ, ಇವತ್ತು ನನಗೆ ಇದಾಗ್ತಾ ಇಲ್ಲ, ಹಾಲು ಬಿಡ್ತೀನಿ ಅಂತಂದರೆ ಒಂದು ದಿನ 2 ಇಂಜೆಕ್ಷನ್ ತೊಗೊಂಡು ಡ್ಯೂಟಿ ಮಾಡಿದ್ದೀನಿ ಸರ್. ನಮ್ಮ ಪರಿಸ್ಥಿತಿ ಕೇಳೋರಿಲ್ಲ ಸರ್. ಹಳ್ಳಿ ಒಳಗೆ ಬಂದು ನೋಡ್ರಿ, ಅಲ್ಲೇ ನಮ್ದು ಯಾವುದೋ ಡಿಸ್ಟಿಕ್ಕು ಚಿಕ್ಕಮಗಳೂರು, ಅಲ್ಲೇ ಮನೆ ಮಾಡ್ಕೊಂಡಿದ್ದೀವಿ ಸರ್. 24 ಗಂಟೆ ಸರ್ವಿಸ್ ಕೊಡ್ತಾ ಇದ್ದೀವಿ. ರಜಾ ಕೊಟ್ಟಿದ್ದೆ ಈ ವೀಕ್ಲಿ ಆಫ್ ತಗೊಂಡ್ರೆ ನನ್ನ ಫ್ರೆಂಡಿಗೆ ನಾನು ಮಾಡಬೇಕು, ನಾವು ಅವ್ರನ್ನ ಕವರ್ ಮಾಡ್ಬೇಕು ಅಷ್ಟೇ. ಈಗ ಒಂದು ಪಾಠ ಉದಾಹರಣೆ, ನಾನು ಇಲ್ಲಿ ಒಬ್ಬರು ಯಾವ ಮೇಷ್ಟ್ರನ್ನು ನಾನು ಇಲ್ಲಿ ಇದು ಮಾಡ್ತಾ ಇಲ್ಲ, ನಿಂದಿಸ್ತಾ ಇಲ್ಲ. ಇವತ್ತಿನ ಪಾಠ ನಾಳೆ ಮಾಡ್ತಾರೆ ಅಂತ ಇಟ್ಕೊಡ್ರಿ. 1 + 1 ಒಂದೇ 2 ಆಗುತ್ತೆ. ಅದೇ ನಾವು ಹೋಗಿಲ್ಲ, ಅಲ್ಲಿ ಯಾರಿಗೆ ಒಂದು ಆಕ್ಸಿಡೆಂಟ್ ಆದ್ರೆ 0 ಬರುತ್ತೆ ಸರ್. ಇದನ್ನ ಯಾರು ಕೇಳ್ತಾ ಇಲ್ವಲ್ರಿ ಸರ್? ಹಳ್ಳಿ ಒಳಗೆ ನಮ್ಮ ಸೇವೆ ನೀವು ಯಾಕೆ ಗುರುತಿಸ್ತಾ ಇಲ್ಲ? ಬಿಳಿ ಬಟ್ಟೆ ಕಾಣ್ತಿಲ್ಲ, ಮೇಲ್ ಬಿಳಿ ಬಟ್ಟೆಯಾಗಿ ನಾವು ಶುಶ್ರೂಷಕರು ಅಂತ ಇದು ಮಾಡ್ತಿದೀವಿ, ಖಾಲಿ ಬಟ್ಟೆ ಯಾರು ನೋಡ್ತಾ ಇಲ್ವಲ್ರಿ ಸರ್? ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ರಿ. ಬಾಡಿಗೆ ಮಾಡ್ಕೊಂಡು ಯಾವುದೋ ಇದರಿಂದ ಚಿಕ್ಕಮಗಳೂರು ಡಿಸ್ಟಿಕ್ ಎಲ್ಲ, ದುರ್ಗಾ ಡಿಸ್ಟಿಕ್ ಅಲ್ಲಿ ಒಂದು ಮೂಲೆ ಸರ್ವಿಸ್ ಕೊಡ್ತಾ ಇದೀವಲ್ಲ ಸರ್, ನಮ್ಮನ್ನ ಯಾಕೆ ಗುರ್ತಿಸ್ತಾ ಇಲ್ಲ ಇಷ್ಟು ದಿನ ಆದ್ರೂ? ದಯವಿಟ್ಟು ನಮಗೊಂದು ನ್ಯಾಯ ಒದಗಿಸ್ಕೊಡ್ರಿ ಅಂತ ಕೇಳ್ತಾ ಇದೀವಿ ಸರ್. ನಮ್ಮನ್ನು ಒಂದ್ಸರಿ ನೀವು ಬಂದು ನೋಡ್ರಿ ಸರ್, ಕಾಣ್ತಾ ಇರೋದು ನೀವೇ ದೇವ್ರುಗಳು ಸರ್. ಈಗ ಕಳೆದ ಬಾರ 40 ದಿನ ಸ್ಟ್ರೈಕ್ ಮಾಡಿದ್ವಿ, ಸಂಬಳ ಇಲ್ಲ ಸರ್. ಈ ಸರಿಯ 2 ತಿಂಗಳಾಯ್ತು, ಸಾಲದವ್ರ ಕಾಟ ಮಾಡ್ತಾ ಇದ್ದಾರೆ, ಫೋನ್ ಮೇಲ್ ಫೋನ್ ಮೇಲ್ ಮಾಡ್ತಾ ಇದ್ದಾರೆ. 2 ತಿಂಗಳಿಂದ ಸಂಬಳ ಇಲ್ಲ. 16,000ದಲ್ಲಿ ಜೀವನನೇ ಮಾಡ್ಲ, ಬಾಡಿಗೆ ಕಟ್ಲ, ಮಕ್ಳನ್ನ ಓದಿಸ್ಲ. ಸರ್ಕಾರಿ ಶಾಲೆಯಲ್ಲೇ ಓದಿಸ್ತೀವಿ ಸರಿ, ಅವ್ರಿಗೆ ಬೇಡವಾ ಸರ್? ಏನು ದಿನ ಖರ್ಚುಗಳಿರಲ್ವಾ, ಖರ್ಚು ವೆಚ್ಚ? ದಯವಿಟ್ಟು ನಮಗೊಂದು ನ್ಯಾಯ ಒದಗಿಸ್ಕೊಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್ ಕಳಕಳಿಯಿಂದ. ದಯವಿಟ್ಟು ಎಲ್ಲರಿಗೂ ನೋಡ್ರಿ, ಮಕ್ಕಳು ಮರಿ ಗುಲ್ಬರ್ಗ, ರಾಯಚೂರು ತುಂಬ ದೂರದಿಂದ ಬಂದಿದ್ದಾರೆ. ದಯವಿಟ್ಟು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಬಂದಾರೆ, ಗರ್ಭಿಣಿಯರು ಬಂದಿದ್ದಾರೆ ಸರ್. ನನಗೂ ಕುತ್ಕೊಳಕ್ ಆಗ್ತಾ ಇಲ್ಲ, ವಾಯ್ಸ್ ಬರ್ತಾ ಇಲ್ಲ. ನಂದು 4 ಸರ್ಜರಿ ಆಗಿರೋದು, ಒಂದಲ್ಲ ಎರಡಲ್ಲ. ಕಳೆದ ಸ್ಟ್ರೈಕಲ್ಲಿ ಬರೋಕ್ಕಾಗಲಿ, ಹಿಸ್ಟೆಕ್ಟಮಿ ಮಾಡಿಸ್ಕೊಂಡೆ. ನಮಗೊಂದು ರಜಾ ಇಲ್ಲ ಸರ್, ಒಂದು ರಜೆ ಇಲ್ದಂಗೆ ಡ್ಯೂಟಿ ಕೊಡ್ತಾ ಮಾಡ್ತಾ ಇದೀವಿ. ಬಂದು ಹಳ್ಳಿ ಒಳಗೆ ಗುರ್ಸಿ ಒಂದು ರಜಾ ವೀಕ್ಲಿ ಆಫ್ ಅನ್ನೋದು ನಾವು ತಗೊಂಡಿಲ್ಲ. ಯಾವ್ದಾದ್ರು ಹಬ್ಬ ಹುಣ್ಣಿಮೆ ಅಂದ್ರೂ ಕೇಳಲ್ಲ, ಯುಗಾದಿ ಹಬ್ಬ ಅಂತಲೂ ಇಲ್ಲ, ಗೌರಿ ಹಬ್ಬನೂ ಇಲ್ಲ, ನಮಗೆ ಯಾವ ಹಬ್ಬನೂ ಇಲ್ಲ ಸರ್. ನಮಗೆ ಎಲ್ಲ ರಜಾ ತಗೊಂತಾರೆ, ನಮ್ಮೊಬ್ರನ್ನ ಬಿಟ್ಟು. PSC ಒಳಗೆ ಬಂದು ನೋಡ್ರಿ, ಒಂದು ಆಂಬುಲೆನ್ಸ್ ಇಲ್ಲ, ಏನಿಲ್ಲ. ಒಂದು ಸತ್ತ ಹೆಣ ಕಾಯ್ಬೇಕು ನಾವು, ಒಂದು ಪೊಲೀಸ್ ಯಾರು ಯಾಕೆ ಥರ ಕಾಯ್ತಾರೆ ಅದೇ ಥರ ನಾವು ಕಾಯ್ತಾ ಇದೀವಿ ಸರ್. ಒಂದು ಆಕ್ಸಿಡೆಂಟ್ ಅಂದ್ರೂ ನಾವೇ ಹೋಗ್ತೀವಿ ಆಯ್ತಾ. ಅಲ್ಲಿ ಯಾರಾದರೂ ಡೆತ್ ಆಗಿದ್ದಾರೆ ಅಂದರೆ ನಾವು ಹೆರಿಗೆ ಅಂದರೂ ನಾವೇ ಹೋಗ್ಬೇಕು. ಅಲ್ಲಿ 24 ಗಂಟೆ ಅಲ್ಲೇ ಮಲ್ಕೊಂಡಿದ್ದು ಸೇವೆ ಕೊಡ್ತಾ ಇದೀವಿ ಸರ್. ಕೋವಿಡ್ ಡ್ಯೂಟಿಯಲ್ಲಿ ನಾವು ಸತ್ತು ಬದುಕಿದೀವಿ ಸರ್. 2 ಸರಿ ಕೋವಿಡ್ ಬರ್ಸ್ಕೊಂಡಿದ್ದೀವಿ. ಬೇರೆ ಊರಿಗೆಲ್ಲ ಕೋವಿಡ್ ಡ್ಯೂಟಿ ಹಾಕಿರು, ನೀರು ಕೊಡೋರಿಲ್ಲ. ನಮ್ಮ ಕತೆ ಹೇಳುವ ಸರ್, ಮನೆಯಲ್ಲೇ ನಾವು ಐಸೋಲೇಷನ್ ಇದ್ರು ನಮಗೆ ನೀರಿಲ್ಲ, ಊಟ ಇಲ್ಲ. ನಾವು ಬೇರೆಯವ್ರು ನೋಡಿ ನಾವು ಕಾಯಿಲೆ ತಂದ್ಕೊಂಡು ನಮ್ಮ ಫ್ಯಾಮಿಲಿಗಳು ಎಷ್ಟು ನರಳಿದಾವೆ ಅಂದರೆ, ನನ್ನ ಮಕ್ಳುಗಳು ಅಮ್ಮ ಈ ಕೆಲಸ ಬಿಡಮ್ಮ, ನಮ್ಮನ್ನು ಹೊರಗಡೆ ಬಂದರೆ ಕೊರೋನಾ ಜೋಡಿ ಅಂತ ಹಾಡು ಹೇಳಿದ್ದಾರೆ. ನಿಜವಾಗ್ಲೂ ಇವತ್ತು ನೆನೆಸ್ಕೊಂಡ್ರೆ ಈ ಡ್ಯೂಟಿ ಬೇಡ. ಇವತ್ತು ನಮ್ಮ ಅತ್ತೆ ಕರಿತಾ ಇದ್ದಾರೆ ರೈತರುಗಳು, ಬಾರಮ್ಮ ಅಂಗಿ ಇದು ಅಂಬ್ಲಿ ಗಂಜಿ ಕುಡ್ಕೊಂಡಿರಮ್ಮ, ನೀನು ಯಾಕಮ್ಮ ಮಕ್ಳು ಬಿಟ್ಕೊಂಡು ಹೋಗಿದ್ಯಾ, ಈಗ ಪರೀಕ್ಷೆ ಐತೆ ಇಂಥ ಮುಂದೆ ಇದರಲ್ಲಿ ಅವು ಅಡುಗೆ ಮಾಡ್ಕೊಂಡು ತಿನ್ಬೇಕಾ, ನೀನು ಅಲ್ಲೋಗಿ ಸ್ಟ್ರೈಕ್ ಕೂತಿದ್ಯಾ, ಕೊಡೋ 15,000ಕ್ಕೆ ಅಂತಿದ್ದಾರೆ. ಆದರೆ ನಾವು ವೃತ್ತಿ ಅಂತ ಒಂದು ಬಂದೀವಿ, ಯಾವ್ದಕ್ಕಾರ ಒಂದು ಆಸರೆ ಆಗುತ್ತೆ ಅನ್ನೋದೊಂದು ಅಭಿಮಾನದಿಂದ ಬಂದಿದ್ದೀವಿ ಸರ್. ನಮಗೂ ಒಂದು ಆಸೆ ಅನ್ನೋದು ಒಂದಿರುತ್ತೆ, ವೃತ್ತಿ ಇದು ಮಾಡೀವಿ. ಎಲ್ಲರಿಗೂ ಈ ಸೇವೆ ಬರೋದಿಲ್ಲ ಸರ್ ಇದು ಮಾಡೋದಕ್ಕೆ. ಇದು ವೃತ್ತಿ ಮತ್ತು ನಾವು ಏನು ಜನಕ್ಕೆ ನಮ್ಮನ್ನು ಗುರುತಿಸ್ತಾರೆ, ಇವತ್ತು ಸಹ ಸಿಸ್ಟ್ರು ಅಂತ ಗುರುತಿಸ್ತಾರೆ. ಎಲ್ಲೋದ್ರೂ ನಮಗೊಂದು ಗೌರವ ಇದೆ ಸರ್. ಎಲ್ಲರೂ ಎಲ್ಲ ಕೆಲಸ ಮಾಡ್ತಾರೆ, ಆದರೆ ಎಲ್ಲರೂ ಗುರುತಿಸೋದಿಲ್ಲ. ಸುತ್ತಲೂ 16 ಹಳ್ಳಿಯಲ್ಲಿ ಇವರು ಇಂಥವು ಸರ್ವಿಸ್ ಕೊಟ್ಟಾರೆ ಅಂತ ನಮ್ಮನ್ನು ಗುರುತಿಸ್ತಾ ಇದ್ದಾರೆ. ನೀವು ಯಾಕೆ ಗುರುತಿಸ್ತಿಲ್ಲ ಸರ್? ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡ್ರಿ ಸರ್. 4 ದಿನ ಆಯಿತು, ಮನೆಯಲ್ಲಿ ಮಕ್ಕಳು ಕರೀತಾ ಇದ್ದಾವೆ, ಪರೀಕ್ಷೆ ಮಕ್ಕಳು ಕರ್ಕೊಂಬರಕ್ಕೂ ಆಗ್ತಾ ಇಲ್ಲ, ಅವರೇ ಅಡುಗೆ ಮಾಡ್ಕೊಂಡು ತಿನ್ಬೇಕು ಸರ್. ಅಪ್ಪ ಅಮ್ಮ ಇರೋದು ಒಂದು ಕಡೆ, ಇವ್ರಿರೋ ರೈತರುಗಳು ಮನೇಲಿ ಬಿಟ್ಟು ಬರೋಕ್ಕಾಗುತ್ತಾ ಸರ್ ನಮ್ಮನ್ನ ನೋಡೋಕ್ಕೆ? ನಾವು ಮಕ್ಳು ಕಟ್ಕೊಂಡು ಡ್ಯೂಟಿ ಇದ್ದೂರಲ್ಲೇ ಮಕ್ಳು ಕಟ್ಕೊಂಡು ಡ್ಯೂಟಿ ಮಾಡ್ತಾ ಇದೀವಿ. 3 ತಿಂಗಳು ಮಗ ಇದು ಮಾಡ್ತಾ ಇದ್ದೀನಿ. ಬರ್ತಾ ಬರ್ತಾ ಸರ್ಕಾರ ಈ ನಮಗೇನು ಇದು ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ ಅಂತ ಇಲ್ಲ, ಒಂದು ಹಂತ ಹಂತವಾಗಿ ನಮಗೆ ಬಗೆಹರಿಸ್ತಾ ಇದೆ. ಇದನ್ನು ಅದೇ ಥರ ಮಾಡಿಕೊಡ್ರಿ ಸರ್. ನಮಗೆ ಹೆರಿಗೆ ರಜೆ ಇರಲಿಲ್ಲ, ಹೆರಿಗೆ ರಜೆ ಮಾಡಿಕೊಟ್ರು. ನಿಮ್ಮ ಹೊಟ್ಟೆ ತಣ್ಣಗಿರ್ಲಿ ಅಂತ ಅವತ್ತು ಎರಡನೇ ನೆನೆಸ್ಕೊಂಡೆ ಆಯಿತಾ. ವಾರದ ರಜೆ ಕೊಟ್ಟರು, ವಾರದ ರಜೆ ನಾವು ತೊಗೊಳ್ತಿಲ್ಲ ಬಿಡ್ರಿ ಸರ್. ಒಬ್ರು ಈಗ ವಾರದ ರಜೆ ತಗೊಂಡು ಏನು, ಒಬ್ರು ಹೋದ್ರೆ 24 ಗಂಟೆ ಸರ್ವಿಸ್ ಕೊಡ್ಬೇಕು ಸರ್. ಅದು ನಮಗೆ ಹೊಡ್ತಾ ಬರುತ್ತೆ. ಗಂಡ ಮಕ್ಕಳು ಬಿಟ್ಟಲ್ಲಿ ಹೋಗಿ ಮಾಡಬೇಕು. ನಮ್ದು ಹೆಲ್ತ್ ಇದು ಬೇರೆ ಥರ ಅಲ್ಲ ಸರ್. ಈಗ ಒಂದು ಪಾಠ ಹೇಳ್ತೀನಲ್ಲ, 1 + 1 ಆಗುತ್ತೆ. ಅವ್ರು ಇವತ್ತಿನ ನಾಳೆ ಮಾಡ್ಬೋದು, ನಮ್ದು 1 + 1 ಹೋಗಿ 0 ಆಗುತ್ತೆ ಸರ್. ದಯವಿಟ್ಟು ನ್ಯಾಯ ಒದಗಿಸ್ಕೊಡ್ರಿ ಸರ್, ನಮ್ಮನ್ನು ನೋಡ್ರಿ ಸರ್.